ನಮಸ್ಕಾರ ವೀಕ್ಷಕರೇ, ಇವುಗಳನ್ನು ಬೇರೆಯವರಿಗೆ ಹೇಳಿದರೆ ನಿಮಗೆ ಆಪತ್ತು ಎನ್ನುತ್ತಾರೆ ಚಾಣಕ್ಯ. ಆಚಾರ್ಯ ಚಾಣಕ್ಯರು ತನ್ನ ಚಾಣಕ್ಯ ನೀತಿಯಲ್ಲಿ ಕೆಲವೊಂದು ವಿಚಾರಗಳನ್ನು ರಹಸ್ಯವಾಗಿಡಬೇಕೆಂದು ಹೇಳಿದ್ದಾರೆ. ಅಂತಹ ವಿಚಾರಗಳಾವುವು? ಚಾಣಕ್ಯರ ಪ್ರಕಾರ ನಾವು ಯಾವೆಲ್ಲ ವಿಚಾರಗಳನ್ನು ಬೇರೆಯವರಿಗೆ ಹೇಳಬಾರದು? ಇವುಗಳನ್ನು ಯಾರಿಗೂ ಹೇಳಬೇಡಿ. ಚಾಣಕ್ಯ ನೀತಿಯು ಜೀವನದ ಪ್ರತಿಯೊಂದು ಅಂಶದ ಬಗ್ಗೆ ಮಾರ್ಗದರ್ಶನ ನೀಡುವ ಪುರಾತನ
ಗ್ರಂಥವಾಗಿದೆ. ಯಶಸ್ವಿ ಮತ್ತು ಸಂತೋಷದ ಜೀವನವನ್ನು ಹೇಗೆ ನಡೆಸಬೇಕೆಂದು ನಮಗೆ ಕಲಿಸುವ ಅನೇಕ ತತ್ವಗಳನ್ನು ಈ ಚಾಣಕ್ಯ ನೀತಿ ಒಳಗೊಂಡಿದೆ. ಚಾಣಕ್ಯ ನೀತಿಯ ಪ್ರಕಾರ ನಾವು ಕೆಲವೊಂದು ವಿಚಾರಗಳನ್ನು ಇತರರೊಂದಿಗೆ ರಹಸ್ಯವಾಗಿ ಇಡಬೇಕು. ಇದು ನಮಗೆ ಮುಂದೊಂದು ದಿನ ಸಾಕಷ್ಟು ಪ್ರಯೋಜನವನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ಚಾಣಕ್ಯ ನೀತಿಯ ಪ್ರಕಾರ ನಾವು ಯಾವೆಲ್ಲ ವಿಚಾರಗಳನ್ನು ರಹಸ್ಯವಾಗಿಡಬೇಕು? ಇವುಗಳನ್ನು ರಹಸ್ಯವಾಗಿಟ್ಟಷ್ಟು ಒಳ್ಳೆಯದು. ಇವುಗಳನ್ನು ಬೇರೆಯವರಿಗೆ ಹೇಳಿದರೆ ನಿಮಗೆ ಆಪತ್ತು ಎನ್ನುತ್ತಾರೆ ಚಾಣಕ್ಯ. ನಮ್ಮ ಯೋಜನೆಗಳನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ಯೋಜನೆಗಳನ್ನು ಇತರರಿಂದ ರಹಸ್ಯವಾಗಿಡಬೇಕು. ನಿಮ್ಮ ಯೋಜನೆಗಳನ್ನು ನೀವು ಇತರರಿಗೆ ಹೇಳಿದರೆ ಅವರು ಅದನ್ನು ನಿಮ್ಮಿಂದ ತಿಳಿದುಕೊಂಡು ನಿಮಗಿಂತ ಮೊದಲೇ ಅದನ್ನು ಮಾಡಿ ಮುಗಿಸಬಹುದು. ನಿಮ್ಮ ವಿರುದ್ಧ ಪಿತೂರಿ ಕೂಡ ಮಾಡಬಹುದು ಅಥವಾ ನೀವು ಮಾಡಿದ ಯೋಜನೆಯನ್ನು ಹಾಳು ಮಾಡಲು ಕೂಡ ಪ್ರಯತ್ನಿಸಬಹುದು. ನಮ್ಮ ದೌರ್ಬಲ್ಯಗಳನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ದೌರ್ಬಲ್ಯಗಳನ್ನು ಇತರರಿಂದ ರಹಸ್ಯವಾಗಿಡಬೇಕು. ಅವರು ನಿಮಗೆ ಎಷ್ಟೇ ಆಪ್ತರಾದರೂ ಸರಿ, ಅವರಿಂದ ಇಂತಹ ವಿಚಾರಗಳನ್ನು ಸಾಧ್ಯವಾದಷ್ಟು ರಹಸ್ಯವಾಗಿಡಿ. ನಿಮ್ಮ ದೌರ್ಬಲ್ಯಗಳನ್ನು ನೀವು ಇತರರಿಗೆ ಹೇಳಿದರೆ ಅವರು ಅದರ ಲಾಭವನ್ನು ಪಡೆದುಕೊಳ್ಳಬಹುದು ಹಾಗೂ ನಿಮ್ಮ ದೌರ್ಬಲ್ಯಗಳೇ ಅವರಿಗೆ ಪೂರಕವಾಗಬಹುದು. ನಮ್ಮ ತಪ್ಪುಗಳನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ತಪ್ಪುಗಳನ್ನು ಇತರರಿಂದ ಮರೆ ಮಾಡಬೇಕು. ನಿಮ್ಮ ತಪ್ಪುಗಳನ್ನು ನೀವು ಇತರರಿಗೆ ಹೇಳಿದರೆ ಅವರು ನಮ್ಮನ್ನು ಟೀಕಿಸಬಹುದು ಮತ್ತು ನಿಮ್ಮನ್ನು ಹತಾಶೆಗೊಳಿಸಬಹುದು. ನೀವು ಆ ತಪ್ಪನ್ನು ತಿಳಿದು ಮಾಡಿರಬಹುದು ಅಥವಾ ತಿಳಿಯದೆ ಮಾಡಿರಬಹುದು. ಆದರೂ ತಪ್ಪಿನ ಪಾಲುದಾರನಾಗಿ ಅವರು ನಿಮ್ಮನ್ನೇ ದೂರಬಹುದು. ನಮ್ಮ ಆದಾಯವನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ಆದಾಯವನ್ನು ಇತರರಿಗೆ ಮರೆ ಮಾಡಬೇಕು. ನಿಮ್ಮ ಆದಾಯವನ್ನು ನೀವು ಇತರರಿಗೆ ಬಹಿರಂಗಪಡಿಸಿದರೆ ಅವರು ನಿಮ್ಮಿಂದ ಹಣವನ್ನು ಎರವಲು ಪಡೆಯಲು ಅಥವಾ ನಿಮ್ಮನ್ನು ಶೋಷಿಸಲು ಪ್ರಯತ್ನಿಸಬಹುದು.
ಒಂದು ವೇಳೆ ನಿಮಗಿಂತ ಅವರ ಆದಾಯ ಹೆಚ್ಚಾಗಿದ್ದರೆ ಅವರಿಂದ ನಿಮ್ಮನ್ನು ಟೀಕಿಸಲೂಬಹುದು. ನಿಮ್ಮ ಆದಾಯವನ್ನು ನೀವು ಯಾವಾಗಲೂ ರಹಸ್ಯವಾಗಿಟ್ಟುಕೊಳ್ಳಿ. ಪತ್ನಿಯೊಂದಿಗಿನ ಜಗಳವನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ಹೆಂಡತಿಯೊಂದಿಗೆ ಜಗಳವಾಡುವುದನ್ನು ಇತರರಿಂದ ರಹಸ್ಯವಾಗಿಡಬೇಕು. ನಿಮ್ಮ ಹೆಂಡತಿಯೊಂದಿಗಿನ ಜಗಳದ ಬಗ್ಗೆ ನೀವು ಇತರರಿಗೆ ಹೇಳಿದರೆ ಅವರು ನಿಮ್ಮ ಕುಟುಂಬದಲ್ಲಿ ಹಸ್ತಕ್ಷೇಪ ಮಾಡಬಹುದು ಅಥವಾ ಅದರಿಂದ ಅವರು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ನಮ್ಮ ದಾನವನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ದಾನವನ್ನು ಇತರರಿಂದ ಸಾಧ್ಯವಾದಷ್ಟು ರಹಸ್ಯವಾಗಿಟ್ಟುಕೊಳ್ಳಬೇಕು. ನಿಮ್ಮ ದಾನದ ಬಗ್ಗೆ ನೀವು ಇತರರಿಗೆ ಹೇಳಿದರೆ ಅವರು ಹಣವನ್ನು ಎರವಲು ಪಡೆಯಲು ಅಥವಾ ನಿಮ್ಮನ್ನು ಟೀಕಿಸಲು ಮುಂದಾಗಬಹುದು. ಧಾರ್ಮಿಕ ದೃಷ್ಟಿಕೋನದಿಂದ ನೋಡುವುದಾದರೆ ನಾವು ಮಾಡಿದ ದಾನ ನಮ್ಮ ಕೈಗೆ ತಿಳಿಯದಂತೆ ದಾನ ಮಾಡಬೇಕು. ಆಗ ಮಾತ್ರ ನೀವು ಮಾಡಿದ ದಾನ ನಿಮಗೆ ಫಲಿತಾಂಶವನ್ನು ನೀಡುತ್ತದೆ. ನಮ್ಮ ಸಮಸ್ಯೆಗಳನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ಸಮಸ್ಯೆಗಳನ್ನು ಇತರರಿಂದ ಮರೆಮಾಡಬೇಕು. ನಿಮ್ಮ ಸಮಸ್ಯೆಗಳನ್ನು ನೀವು ಇತರರೊಂದಿಗೆ ಹಂಚಿಕೊಂಡರೆ ಅವರು ನಿಮ್ಮ ಬಗ್ಗೆ ಚಿಂತಿಸಬಹುದು ಮತ್ತು ನಿಮ್ಮನ್ನು ನಿರುತ್ಸಾಹಗೊಳಿಸಬಹುದು. ಅವರು ನಿಮ್ಮ ಸಮಸ್ಯೆಗಳನ್ನು ಕಂಡು ಆಡಿಕೊಳ್ಳಬಹುದು ಹಾಗೂ ನಿಮ್ಮ ಸಮಸ್ಯೆಗಳನ್ನು ಮತ್ತಷ್ಟು ಹೆಚ್ಚಿಸಲು ಕೂಡ ಪ್ರಯತ್ನಿಸಬಹುದು. ನಮ್ಮ ಯಶಸ್ಸನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ಯಶಸ್ಸನ್ನು ಇತರರಿಂದ ಮರೆಮಾಡಬೇಕು. ನಿಮ್ಮ ಯಶಸ್ಸಿನ ಬಗ್ಗೆ ನೀವು ಇತರರಿಗೆ ಹೇಳಿದರೆ ಅವರು ನಿಮ್ಮ ಬಗ್ಗೆ ಅಸೂಯೆ ಹೊಂದಬಹುದು ಮತ್ತು ನಿಮ್ಮ ವಿರುದ್ಧ ಪಿತೂರಿ ಮಾಡುವ ಮೂಲಕ ನಿಮ್ಮ ಯಶಸ್ಸನ್ನು ಸಾಧಿಸದಂತೆ ಮಾಡಬಹುದು. ಹಾಗಾಗಿ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದಿರಿ. ನಮ್ಮ ಶತ್ರುಗಳನ್ನು. ಚಾಣಕ್ಯ ನೀತಿಯ ಪ್ರಕಾರ ನಾವು ನಮ್ಮ ಶತ್ರುಗಳ ಬಗ್ಗೆ ಇತರರಿಗೆ ಹೇಳಬಾರದು. ನಿಮ್ಮ ಶತ್ರುಗಳ ಬಗ್ಗೆ ನೀವು ಇತರರಿಗೆ ಹೇಳಿದರೆ ಅವರು ನಿಮ್ಮ ಶತ್ರುಗಳನ್ನು ಎಚ್ಚರಿಸಬಹುದು ಮತ್ತು ಅವರು ನಿಮ್ಮ ಶತ್ರುಗಳೊಂದಿಗೆ ಸೇರಿಕೊಂಡು ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.